ಕಡೆಯಿಂದ ನಿಮಗೆ ನಮ್ಮ ಧನ್ಯವಾದಗಳು.
ಹ್ಞೂ
ಆ, ಇವತ್ತು ನಾಗಶೆಟ್ಟಿಕೊಪ್ಪ ಅಲ್ವಾ ಇದು ಏರಿಯಾ?
ಹ್ಞೂ
ಮಕ್ಕಳೆಲ್ಲ ಊಟ ಮಾಡಿದರು, ಬಂದರು. ನಿಮ್ಮ ಅಭಿಪ್ರಾಯ ನೀವೇನಂತೀರಾ ಅಮ್ಮ?
ಚಲೋ ರೀ, ಪುಣ್ಯದ ಕೆಲಸ ರೀ ಮಕ್ಕಳಿಗೆ ಅನ್ಸಿದ್ದು.
ಹ್ಞೂ ಹಾಂ,
ಈಗ ಒಂದು ಈ ಬಿಸಿಲಿನಾಗಂತೂ ನೀರು ಒಂದು ಸ್ವಲ್ಪ ಹೊಟ್ಟಿಗೆ ನೀ ಕುಡಿಯಾಕ ನೀರು, ಹೊಟ್ಟಿಗೆ ಊಟ ಕೊಟ್ಟೆ ಅಂದ್ರೆ ಇನ್ನೂ ಪುಣ್ಯ ಕೆಲಸ ರೀ.
ಪುಣ್ಯದ ಕೆಲಸ ಅಂತೀರಾ? ಈ ಥರ ಮಾಡಿದ್ರೆ ಕೆಲವು ಬಡ ಮಕ್ಕಳು ಹೊಟ್ಟೆ ತುಂಬಿದ್ರೆ ಒಂದು ಹೊತ್ತು ಎಷ್ಟೋ ಹೆಲ್ಪ್ ಆಗುತ್ತಲ್ಲ?
ಹಾಂ, ಹೆಲ್ಪ್ ಆಗುತ್ತೆ. ಹ್ಞೂ, ಹಾಗೆ
ಹೆಲ್ಪ್ ಆಗುತ್ತಾ? ಅದೇ ಕೇಳಿದೆ. ಹಾಂ, ಓಕೆ, thank you.
ಹೆಲ್ಪ್ ಆಗುತ್ತೆ.
ಯಾಕೆ ಅಂತಂದರೆ ನಾವು ಎಷ್ಟೋ ಜನರು ಹಸಿವೆಯಿಂದ ಎಷ್ಟೋ ಜನ ಈ ಲೋಕದಲ್ಲಿ ಆಹಾರವಿಲ್ಲದೆ ಎಷ್ಟೋ ಮಂದಿ ಮರಣ ಹೊಂದಿದ್ದಾರೆ, ಸುತ್ತೋಗ್ಬಿಟ್ಟಿದ್ದಾರೆ ಎಲ್ಲ ಕೂಡ.
ಹೌದು ಹೌದು ಹೌದು.
ಆದರೆ ಒಂದು ಹೊತ್ತಿನ ಆಹಾರ ಅಂತ ಹೇಳ್ಬಿಟ್ಟು ಒಂದು ಕೆಲವು ಕಡೆಗಳಲ್ಲಿ ನಾನು ಮಾಡುವಂಥ ಈ ಒಂದು ಚಿಕ್ಕ ಅಳಲು ಸೇವೆ. ಒಂದು ವೇಳೆ ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದರೆ ನೀವು ಶೇರ್ ಮಾಡಿ. ಮತ್ತು ನಮಗೆ ಸಪೋರ್ಟ್ ಮಾಡಬೇಕಂತಂದರೆ ನಮ್ಮ ವಿಲೇಜ್ ನಾಗಶೆಟ್ಟಿಕೊಪ್ಪ ಇದೆ, ಮಹ ಮಹಾಲಕ್ಷ್ಮಿ ಬಡಾವಣೆ ಇದೆ. ಈ ರೀತಿಯ ಕೆಲವು ಗ್ರಾಮಗಳಲ್ಲಿ ನಾನು ಹೋಗ್ತಾ ಇರ್ತೀನಿ. ನೀವು ಒಂದು ವೇಳೆ ಈ ಗ್ರಾಮನನ್ನು ವಿಸಿಟ್ ಮಾಡ್ಬೋದು, ಮಕ್ಕಳಿಗೆ ಏನಾದರೂ ಸಹಾಯ ಮಾಡೋದು. ಬಹಳ ಕಡು ಬಡವರಿದ್ದಾರೆ, ಒಂದು ಹೊತ್ತಿನ ಆಹಾರ ಕೂಡ ಇಲ್ಲದೆ ಇರುವಂಥ ಪರಿಸ್ಥಿತಿ ಇದೆ ಕೆಲವ್ರಿಗೆ, ಎಲ್ಲರಿಗೂ ಅಲ್ಲ. ಅದರಲ್ಲಿ ಆರಿಸಿ ನಾವು ಆ ಕುಟುಂಬಗಳನ್ನ ನಾವು ಹೋಗಿ ಆಹಾರವನ್ನು ನಾವು ಕೊಡ್ತಾ ಇದ್ದೀವಿ. ನಮಸ್ಕಾರ ವೀಕ್ಷಕರೇ.